ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಸಂಭೋಗದಕ್ಕಿಂತ ಮುಂಚೆ ಯಾವ ರೀತಿ ಆಹಾರನ ತಗೋಬೇಕಂತ, ಕಂಟಿನ್ಯೂ ಮಾಡಿ.
ಇವಾಗ ಸಂಭೋಗಕ್ಕೆ ರೆಡಿ ಆಗೋದಕ್ಕೆ ಸಾಕಷ್ಟು ಕಾರಣಗಳು ಉಂಟು.
ಹ್ಮ್ ಹ್ಮ್. ಹೌದು.
ಆಹಾರನೂ ಒಂದದರಲ್ಲಿ. ನಾನು ಸಾಕಷ್ಟು ರೆಸಿಪಿಗಳು ಹೇಳ್ತೀನಿ.
ಹ್ಮ್ ಹ್ಮ್.
ಒಂದು ವಾಜಿಕರ ಪಾಯಸ ಅಂತ ಒಂದು ಕಾನ್ಸೆಪ್ಟ್ ಇದೆ ಆಯುರ್ವೇದದಲ್ಲಿ.
ಓಕೆ.
ಈ ವಾಜಿಕರ ಪಾಯಸ ಹೆಂಗೆ ಮಾಡೋದು ಅಂದರೆ, ಎರಡು ಥರ ವಾಜಿಕರ ಪಾಯಸ ಮಾಡ್ಬೋದು.
ಹ್ಮ್ ಹ್ಮ್.
ನಾನು ಹೇಳ್ತಾ ಇರೋದೆಲ್ಲ ಮನೇಲಿ ಮಾಡ್ಕೊಳ್ಳೋದು ರೆಮಿಡೀಸು. ಗೋಧಿ ಹಿಟ್ಟಿನ ವಾಜಿಕರ ಪಾಯಸ ಮಾಡ್ಕೊಬೋದು ಅಥವಾ ಉದ್ದಿನ ಹಿಟ್ಟು ಪಾಯಸನೂ ಮಾಡ್ಕೊಬೋದು.
ಹ್ಮ್ ಹ್ಮ್.
ಉದ್ದಿನ ಪುಡಿ ಅಥವಾ ಗೋಧಿ ಪುಡಿ ಎರಡು ತೊಗೊಂಡು ಒಂದು ಪಾತ್ರೆಯಲ್ಲಿ ಅದನ್ನು ಹುರಿಬೇಕಾಗತ್ತೆ. ತುಪ್ಪದ ಜೊತೆಗೆ ಚೆನ್ನಾಗಿ ತುಪ್ಪ ಹಾಕಿ ಹುರಿರಿ.
ಹ್ಮ್ ಹ್ಮ್.
ಅದಕ್ಕೆ ಹಾಲು, ಸಕ್ಕರೆ, ಜೇನುತುಪ್ಪ, ತುಪ್ಪ ಸ್ವಲ್ಪ ಸೇರಿಸಿ ಅದು ಒಂದು ಒಳ್ಳೆ ಪಾಯಸ ಥರ ಆಗುತ್ತೆ.
ಹ್ಮ್
ಇದನ್ನು ಸೇವನೆ ಮಾಡಬೇಕು.
ಹ್ಮ್ ಹ್ಮ್.
1 or 2 hours ಮುಂಚೆ ಸೇವನೆ ಮಾಡಿಕೊಂಡ್ರೆ ಅದು ಸಂಭೋಗಕ್ಕೆ ಒಳ್ಳೆ ಹಾರ್ಮೋನಲ್ ಆ್ಯಕ್ಟಿವಿಟಿ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ, ಇಂಟ್ರೆಸ್ಟು, ಎಂತೂಸಿಯಾಸಮು ಚೆನ್ನಾಗಿ ಕ್ರಿಯೇಟ್ ಆಗಿರುತ್ತೆ. ಇದು ಗಂಡಸರಿಗೆ ಹೆಂಗಸರಿಗೆ ಇಬ್ರಿಗೂ ಅಪ್ಲಿಕೇಬಲ್ಲು.
ಓಕೆ.
ಸೊ ಒಂದು ಮಕ್ಕಳಿಗೆ ಅಂತ ಟ್ರೈ ಮಾಡುವಾಗ ಇದನ್ನು ಒಂದು ಕ್ವಿಕ್ ಫಿಕ್ಸ್ ಥರ ಒಂದು ಚೆನ್ನಾಗಿ ಅದನ್ನು ತೊಗೊಂಡು ಇನ್ಸ್ಟೆಂಟಾಗಿ ಹೆಲ್ಪ್ ಮಾಡ್ಕೊಬೋದು.
ಓಕೆ.
ಇದನ್ನು ಒಂದು ಮಾಡ್ಬೋದು.
ಅದಾದಮೇಲೆ ಸಂಭೋಗ ಕ್ರಿಯೆ ನಡೆಸಿ ಆದಮೇಲೆ ಯಾವ ರೀತಿ ಆಹಾರನ ತಿನ್ಕೊಂಡು ಬರಬೇಕು?
ನೋಡಿ, ಸಂಭೋಗ ನಂತರ ಗಂಡಸರು ತುಂಬ ಮುಖ್ಯವಾಗಿ ಸಂಭೋಗ ಆಗಿದ್ಮೇಲೆ ಏನಾಗ್ಬಿಡುತ್ತೆ, ಎಲ್ಲ ಇಜಾಕ್ಯುಲೇಷನ್ ಎಲ್ಲ ಆಗಿದ್ಮೇಲೆ ಬಾಡಿ ಸ್ವಲ್ಪ ಸುಸ್ತಾಗಿರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ತಿರ್ಗಾ ಒಂದು ಆ ಪ್ರೊಡಕ್ಷನ್ಗೆ ಏನೇನು ಬೇಕು ದೇಹದಲ್ಲಿ ಶುರು ಆಗೋಗ್ಬಿಟ್ಟಿರುತ್ತೆ ಆ ಕ್ರಿಯೆ.
ಹ್ಮ್ ಹ್ಮ್.
ಆ ಕ್ರಿಯೆಗೆ ಸಪೋರ್ಟ್ ಆಗೋದಕ್ಕೆ ನೀವು ಕ್ರಿಯೆಗೆ ಸಪೋರ್ಟ್ ಆಗೋದಕ್ಕೆ ಆಹಾರಗಳು ಸೇವನೆ ಮಾಡಬೇಕಾಗತ್ತೆ. ಒಳ್ಳೆ ಲಿಕ್ವಿಡ್ ಡಯಟ್ಸು, ಒಳ್ಳೆ ಒಂದು ಗ್ಲಾಸ್ ಹಾಲು, ಆ ಹಾಲಿಗೆ ಬೇಕಾದ್ರೆ ಸ್ವಲ್ಪ ಬಾದಾಮಿ ಹಾಕಿರೋದು, ಅಥವಾ ಒಂದು ಒಳ್ಳೆ ಮ್ಯಾಂಗೋ ಶರ್ಬತ್ತು, ಜ್ಯೂಸು, ಅಥವಾ ಈ ಹಾಲೇ ತುಂಬ ಒಳ್ಳೆಯದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಇದ್ರ ಜೊತೆಗೆ ಈ ಶರ್ಬತ್ತು ಇದೆಲ್ಲ ಚೆನ್ನಾಗಿ ಉಪಯೋಗಿಸ್ಕೊಬೋದು, ಡ್ರಿಂಕ್ಸು.
ಇವಾಗ ಮಕ್ಕಳಾಗಬೇಕು ಅಂತ ಇದ್ದವರು ಪಪ್ಪಾಯನ ಅವಾಯ್ಡ್ ಮಾಡಿ ಅಂತಾರಲ್ವ ಫ್ರೂಟ್ಸಲ್ಲಿ, ಸೊ ಅಂಥದ್ದೇ ಯಾವುದೆಲ್ಲ ಫ್ರೂಟ್ಸ್ನ ಅವಾಯ್ಡ್ ಮಾಡಬೇಕಾಗುತ್ತೆ?
ಹಾಂ ಹಾಂ ನೋಡಿ, ಅವಾಯ್ಡ್ ಮಾಡಬೇಕಾಗಿರೋ ವಿಚಾರದಲ್ಲಿ ಗಂಡಸರಿಗೆ ಸಾಕಷ್ಟಿದೆ.
ಹ್ಮ್ ಹ್ಮ್.
ಮೊದಲನೇದು ತಿಕ್ತ ಕಟು ಕಷಾಯ ರಸಗಳ ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್.
ಆಮ್ಲ ಲವಣತಾನು ಸ್ವಲ್ಪ ಕಮ್ಮಿ ಮಾಡಬೇಕು.
ಹ್ಮ್ ಹ್ಮ್.
ತುಂಬ ಕಾಫಿ ಟೀಗಳು ಕುಡಿಯೋದು ಒಳ್ಳೆಯದಲ್ಲ.
ಹ್ಮ್ ಹ್ಮ್.
ಆಮೇಲೆ ತುಂಬ ಕಹಿಯಾಗಿರೋ ಪದಾರ್ಥಗಳು ಸೇವನೆ ಮಾಡೋದು ಒಳ್ಳೆಯದು. ತುಂಬ ಉಪ್ಪು ಕ್ಷಾರಗಳು ಒಳ್ಳೆಯದಲ್ಲ. ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದರೆ ಮದುವೆ ಆಗಿದ್ಮೇಲೆ ಗಂಡಸರು ನಿಂತ್ಕೊಂಡು ಪಾನಿಪುರಿ ಮಸಾಲೆ ಪುರಿಯಲ್ಲಿ ತಿನ್ನೋಕೆ ಆಸಕ್ತಿ ತೋರಿಸ್ಬಾರ್ದು ಅಂತ, ಒಳ್ಳೇದಲ್ಲ ಅಂತ.
ಹ್ಮ್ ಹ್ಮ್. ಹ್ಞೂ
ಆದರೆ ಒಳ್ಳೆ ಲಸ್ಸಿ ಕುಡಿಯೋದು, ಒಳ್ಳೆ ಸ್ವೀಟ್ಸ್ ತಿನ್ನೋದು, ಒಳ್ಳೆ ದೋಸೆ ಇಡ್ಲಿಗಳು ತಿನ್ನೋದಲ್ಲಿ ನಿಂತ್ಕೊಂಡು ಅದು ಲಕ್ಷಣ, ಒಳ್ಳೆ ಲಕ್ಷಣ ಅಂತ. ಪಾನಿಪುರಿ ಮಸಾಲೆ ಪುರಿಗಳು ಒಳ್ಳೇದಲ್ಲ. ಈ ಪ್ಯಾಕ್ಡ್ ಫುಡ್ಸಲ್ಲಿ ತುಂಬ MSG ಅದೆಲ್ಲ ಹಾಕಿ ಇದೆಲ್ಲ ಇಡ್ತಾರೆ. ಸೊ ಅದು ಒಳ್ಳೇದಲ್ಲ, ಅದೆಲ್ಲ ತುಂಬ ಅವಾಯ್ಡ್ ಮಾಡ್ಕೊಬೇಕು, ಇದು ಒಳ್ಳೇದಲ್ಲ.
ಅದೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಹೆಂಗಸರು ಯಾವುದನ್ನೆಲ್ಲ ಅವಾಯ್ಡ್ ಮಾಡಬೇಕು? ಇವಾಗ ಪ್ರೆಗ್ನೆಂಟ್ ಆಗ್ತಾರೆ, ಸೊ ಆ ಟೈಮಲ್ಲಿ ಒಂದು ಪರ್ಟಿಕ್ಯುಲರ್ ಫ್ರೂಟ್ಸ್ ಏನಾದರೂ ಅವಾಯ್ಡ್ ಮಾಡುವಂಥದ್ದಿದ್ರೆ?
ಹೌದು, ಇವಾಗ ಪ್ರೆಗ್ನೆನ್ಸಿಗೆ ತುಂಬ ಒಳ್ಳೆಯದು. ನಾನು ಹೇಳ್ದಂಗೆ ಹೋದ ಎಪಿಸೋಡ್ಸಲ್ಲಿ ಎಳ್ಳು ಮತ್ತು ಉದ್ದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಬಾರ್ಲಿ. ಹೆಂಗಸರು ಏನು ಮಾಡಬೇಕು ಅಂದರೆ ಈ ಪಿತ್ತ ಜಾಸ್ತಿ ಆಗ ಆಹಾರ ಸೇವನೆ ಮಾಡಬೇಕು, ಗಂಡಸರು ಕಫ ಜಾಸ್ತಿ ಆಗ ಆಹಾರ ಸೇವನೆ ಮಾಡಬೇಕು, ಶೀತತೆ ಜಾಸ್ತಿ ಮಾಡಬೇಕು. ಯಾಕಂದರೆ ಸ್ಪರ್ಮ್ಸ್ಗೆ ಕೂಲ್ನೆಸ್ ಇಂಪಾರ್ಟೆಂಟು, ಹೆಂಗಸರಿಗೆ ಆರ್ತವ ವೃದ್ಧಿ ಆಗೋದಕ್ಕೆ ಪಿತ್ತ ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಸೊ ಪಿತ್ತ ವೃದ್ಧಿ ಯಾವ್ದ್ಯಾವುದು, ಉದ್ದು, ಆಮೇಲೆ ಎಳ್ಳೆಣ್ಣೆ, ಇದು ತುಂಬ ಇಂಪಾರ್ಟೆಂಟು.
ಹ್ಞೂ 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 ಇಂಪಾರ್ಟೆಂಟ್.
ಇದ್ರ ಜೊತೆಗೆ ಡಯಟ್ ತುಂಬ ಇಂಪಾರ್ಟೆಂಟ್ ಮೇಂಟೈನ್ ಮಾಡಬೇಕಾಗತ್ತೆ. ತುಂಬ ಜಾಸ್ತಿ ಸಕ್ಕರೆ ತೊಗೊಳ್ಳೋದು, ಆಮೇಲೆ ಹಿಟ್ಟುಗಳು ಜಾಸ್ತಿ ತೊಗೊಳ್ಳೋದು, ಅತಿಯಾಗಿ ಅನ್ನ ಸೇವನೆ ಮಾಡೋದು, ಹೆಂಗಸರು ವ್ಯಾಯಾಮ ಮಾಡದೇ ಇರೋದು, ಸೊ ಇದೆಲ್ಲ ಮಾಡಿಕೊಡ್ಬಾರ್ದು, ಒಳ್ಳೆಯದಲ್ಲ ಇದು.
ಒಳ್ಳೆಯದಲ್ಲ. ಸೊ ಪ್ರೆಗ್ನೆನ್ಸಿ ಮಾಡಬೇಕು ಅಂದಾಗ ಒಂದು ಆಲ್ಮೋಸ್ಟ್ 15 to 1 month ಬ್ಯಾಕಿಂದಲೇ ಪ್ರಿಪ್ರೇಷನ್ ನಡೀತಾ ಇರಬೇಕು. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ನಡೆದ್ರೆ ಒಂದು ಒಳ್ಳೆ ಮಗುಗೆ ಒಂದು ಜನನ ಕೊಡ್ತಾರೆ. ನೀವೊಂದು ಪಾಯಸದ ರೆಸಿಪಿ ಹೇಳಿದ್ರಿ, ತುಂಬ ಚೆನ್ನಾಗಿತ್ತು. ಅದೇ ಥರ ಯಾವುದಾದ್ರೂ ಬೇರೆ ಸಮ್ಮರ್ಗೆ ರಿಲೇಟೆಡ್, ಸಮ್ಮರ್ ಅಲ್ವಾ, ಎನಿ ರೆಸಿಪೀಸ್ ಇದೆಯಾ?
ಹಾಂ, ಡೆಫಿನೆಟ್ಲಿ ಅದರಲ್ಲಿ ಎರಡಿದೆ.
ಹ್ಞೂ ಹ್ಞೂ
ಒಂದು ರಸಲ ಅಂತ, ಒಂದು ಮಾಡರ್ನ್ ಡೇಲಿ ಲಸ್ಸಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಓಕೆ.
ಬಟ್ ಅದ್ರದ್ದು ಒಂದು ಪ್ರಿಪ್ರೇಷನ್ ಹೇಳ್ತೇನೆ.
ಹ್ಞೂ ಹ್ಞೂ
ಇದರಲ್ಲಿ ಸಿಂಪಲಾಗಿ ಮೊಸರು ತೊಗೊಬೇಕು. ಆ ಮೊಸರಿಗೆ ಲಸ್ಸಿ ಥರ ಮಾಡ್ತೀರಾ ಅಲ್ವಾ, ಅದಕ್ಕೆ ನೀವು ಸ್ವಲ್ಪ ನೀರು, ಎಲ್ಲದರಲ್ಲೂ ತುಪ್ಪ, ಜೇನುತುಪ್ಪ, ಸಕ್ಕರೆ ಇದನ್ನು ಮಿಕ್ಸ್ ಮಾಡೋದು.
ಹ್ಞೂ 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 ಆ್ಯಡ್ ಮಾಡಬೇಕು.
ಇದಕ್ಕೆ ಮೆಣಸು ಶುಂಠಿ ಮಿಕ್ಸ್ ಮಾಡೋದು. ಇದನ್ನು ಮಾಡಿ ಒಂದು ಪ್ರಿಪ್ರೇಷನ್ ಮಾಡೋದು ರಸಲ ಅಂತ. ಮಥುರಾ ರಾಜ ತುಂಬ ವಾಜಿಕರ ಪ್ರಿಯ ಅಂತೆ, ಅವನು ತುಂಬ ಉಪಯೋಗಿಸ್ತಾ ಇದ್ದು, ಅದಕ್ಕೆ ಇದು ರಸಲ ಅಂತ ಇದಕ್ಕೆ ಹೆಸರು.
ಹ್ಞೂ ಹ್ಞೂ ಹೆಸರು
ಇದು ಅತಿ ವಾಜಿಕರ, ಇದನ್ನು ಚೆನ್ನಾಗಿ ಸೇವನೆ ಮಾಡಿಬಿಟ್ರೆ ಒಳ್ಳೆಯ ಒಂದು ವಾಜಿಕರ ಶಕ್ತಿ ಬರುತ್ತೆ ಅಂತ.
ಇಬ್ಬರು ತಗೋಬೋದು, ಗಂಡ ಹೆಂಡತಿ ಇಬ್ಬರು.
ಗಂಡ ಹೆಂಡತಿ ಇಬ್ಬರು ತೊಗೊಬೋದು. ಮತ್ತೊಂದು ಒಂದು ಹೇಳ್ತೀನಿ, ಯಾಕಂದರೆ ಮಾವಿನ ಹಣ್ಣು ಸೀಸನ್ ಇದು. ಅಮ್ರಪಾಕ ಅಂತ ನಾವು ವೈದ್ಯರೆಲ್ಲ ಮಾಡ್ತೀವಿ, ನಾವು ಬಾದಾಮ್ ಪಾಕ್ ಮಾಡ್ತೀವಿ, ಅಮ್ರಪಾಕ ಮಾಡ್ತೀವಿ.
ಹ್ಞೂ ಹ್ಞೂ
ಹೀಗೆ ಮಾವಿನ ರಸ ಒಂದಿಷ್ಟು ಪೋರ್ಷನ್ ತೊಗೊಂಡು ಅದಕ್ಕೆ ಸಕ್ಕರೆ ಮತ್ತು ತುಪ್ಪ ಇದೆಲ್ಲ ಹಾಕಿ ಪಾಕ ಮಾಡ್ತೀವಿ ನಾವು.
ಹ್ಞೂ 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 ಹ್ಞೂ
ಹಾಲು ಸ್ವಲ್ಪ ಹಾಕ್ತೀವಿ, ಅದನ್ನು ಹಾಕಿ ಪಾಕ ಮಾಡಿದ ಮೇಲೆ ಅದಕ್ಕೆ ನಾವು ಜೇನುತುಪ್ಪ ಎಲ್ಲ ಸೇರಿಸ್ತೀವಿ. ಜೇನುತುಪ್ಪ ಮತ್ತು ಪ್ರಕ್ಷೇಪ ದ್ರವ್ಯಗಳು ಅಂತ ಬೇರೆ ಬೇರೆ ಸೇರಿಸ್ತೀವಿ.
ಹ್ಞೂ ಹ್ಞೂ
ಈ ಜಾತಿ ಫಲ, ಇದು ಲವಂಗ, ತ್ವಕ್ಕು ಇವೆಲ್ಲ ಸೇರಿಸಿ ಇದೆಲ್ಲ ಮಾಡಿಬಿಟ್ಟು ಒಂದು ಲೇಹ ಮಾಡ್ತೀವಿ.
ಓಕೆ.
ಈ ಮಾವಿನ ಹಣ್ಣು ಜ್ಯೂಸು ತುಂಬ ಒಳ್ಳೆಯದು. ಸೊ ಇದ್ರದ್ದು ಪಾಕ ಅಂತ ಮಾಡ್ತೀವಿ, ಲೇಹ ಥರ ಇರುತ್ತೆ, ಅದು ತುಂಬ ಚೆನ್ನಾಗಿದೆ. ಆಮೇಲೆ ಮತ್ತೊಂದು ಸಿಂಪಲ್ಲಾಗಿ
ಅದನ್ನು ಹಾಗೆ ತಿನ್ನೋದಾ ಅಥವಾ ಊಟದ ಜೊತೆ ಏನಾದರೂ ಸೇರ್ಕೊಂಡು ತಿನ್ನೋ?
ಅದು ಒಂದು 25-50 ಗ್ರಾಮಷ್ಟು ಊಟಕ್ಕೆ ಮೊದಲು ತೊಗೊಳ್ಳೋದು.
ಓಕೆ.
ಮತ್ತು ಇನ್ನೊಂದು ಎರಡು ತುಂಬ, ಒಂದು ಪಾಪ್ಯುಲರ್ ತುಂಬ ಅಶ್ವಗಂಧ ಅಂತ.
ಹ್ಞೂ ಹ್ಞೂ
ಅಶ್ವಗಂಧ ನೀವು ಒಂದು 2 ಚಮಚದಷ್ಟು ಹಾಲಿಗೆ ಹಾಕಿ ಅದನ್ನು ಕುದಿಸಿ ಅದಕ್ಕೆ ಸಕ್ಕರೆ ಹಾಕಿ ಅದನ್ನು ಕುಡಿಯೋದು, ಅಥವಾ ಹಾಗೆ ಕಪಿಕಚ್ಚು ಬೀಜದ್ದು ಚೂರ್ಣ ಹಾಲಿಗೆ ಹಾಕಿ ಕುದಿಸಿ ತಗೊಳ್ಳೋದು, ಇದು ವಾಜಿಕರ, ತುಂಬ ಒಳ್ಳೆಯದು ವಾಜಿಕರ.
ಹ್ಞೂ ಹ್ಞೂ ಓಕೆ. ತುಂಬ ಒಳ್ಳೆಯದು.
ತ್ರಿಕಂಟಕ ಅಂತ ಇದೆ ಇನ್ನೊಂದು, ಗೋಕ್ಷುರ ಅಂತ ಗಿಡಮೂಲಿಕೆ.
ಹ್ಞೂ ಹ್ಞೂ
ಅದು ನಾವೆಲ್ಲ ನಡೀತಾ ಇದ್ದರೆ ಚುಚ್ಚತ್ತೆ ಕಾಲಿಗೆ ಮುಳ್ಳು, ಅದು ಗೋಕ್ಷುರ ಅಂತ ಕರಿತೀವಿ.
ಮುಳ್ಳು ಥರ. ಹಾಂ. ಹ್ಞೂ
ಅದು ಹಾರ್ನಿ ಗೋಟ್ವೀಡ್ ಅಂತಲೂ ವಿದೇಶದಲ್ಲಿ ಕರೀತಾರೆ. ಅದರದ್ದು ಒಂದು ಕ್ಷೀರಪಾಕ ಮಾಡಿ ತೊಗೊಬೋದು.
ಹ್ಞೂ ಹ್ಞೂ.
ಇದು 3 ಐಟಮ್ಸು ಮನೇಲಿ ಮಾಡ್ಕೊಬೇಕಾಗಿರೋದು ವಾಜಿಕರ ದ್ರವ್ಯಗಳು.